Hello everyone, welcome back to Kalyani Revanth vlog. ನಾವಿವತ್ತು ಮಂತ್ರಾಲಯಕ್ಕೆ ಹೋಗೋಣ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸೆವೆನ್ ತರ್ಟಿ ಇಲ್ಲ ಏಯ್ಟ್ ಓ ಕ್ಲಾಕ್ಗೆ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಜೋರಾಗಿ ಮಳೆ ಬರ್ತಾ ಇದ್ದಿದ್ರಿಂದ ರೇವಂತ್ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಹೊಸಕೋಟೆಯಿಂದ ಬರೋದಕ್ಕಾಗಲಿಲ್ಲ, ಹಾಗಾಗಿ ಲೇಟಾಗಿ ಹೋಗ್ತಾ ಇದ್ವಿ. ನೋಡಿ, ನಾವು ಕಾರೆಲ್ಲ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ ನೈನ್ ತರ್ಟಿ ಸೆವೆನ್ ಆಗಿತ್ತು ಮನೆ ಹತ್ರನೇ. ಕಾರ್ಗೆಲ್ಲ ಪೂಜೆ ಮಾಡಿನೇ ಸ್ಟಾರ್ಟ್ ಮಾಡಿದ್ದು, ಆದರೆ ಪೂಜೆ ಮಾಡಿರೋ ವಿಡಿಯೋ ತಗೊಳ್ಳಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಶೇರ್ ಮಾಡ್ತಿದ್ದೀನಿ. ನಾವಿವತ್ತು ಹೋಗ್ತಾ ಇರೋದು ನಮ್ಮ ಅತ್ತೆಯವರ ಫ್ಯಾಮಿಲಿ ಜೊತೆ, ಅಂದರೆ ನಮ್ಮ ಅತ್ತೆಯವ್ರ ತಂಗಿಯವರು ಹಾಗೆ ಅವ್ರ ಹಸ್ಬೆಂಡು, ನಮ್ಮ ಫ್ಯಾಮಿಲಿ ಟೋಟಲ್ ಆಗಿ ಹೋಗ್ತಾ ಇರೋದು. ಎರಡು ಕಾರ್ ಹೋಗ್ತಾ ಇರೋದು, ಎರಡು ನಮ್ಮದೇ ಕಾರು. ಒಂದು ಕಾರಲ್ಲಿ ರೇವಂತ್ ಅವ್ರ ಡ್ರೈವಿಂಗು, ಇನ್ನೊಂದು ಕಾರಲ್ಲಿ ನನ್ನ ತಮ್ಮ ವೇಣು ಡ್ರೈವಿಂಗ್ ಮಾಡಿಕೊಂಡು ಎಲ್ಲ ಫ್ಯಾಮ್ಲಿನೇ ಹೋಗ್ತಾ ಇರೋದು. ನೋಡಿ, ಫಸ್ಟ್ ಸ್ಟಾರ್ಟಿಂಗಲ್ಲೇ ಎರಡು ಕಾರ್ಗೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಒಂದು ಕಾರ್ ಬಂದು ಪೆಟ್ರೋಲು, ಇನ್ನೊಂದು ಕಾರ್ ಬಂದು ಡೀಸೆಲ್ಲು, ಎರಡಕ್ಕೂ ಫುಲ್ ಟ್ಯಾಂಕ್ ಮಾಡಿಕೊಂಡು ಹೊರಟ್ವಿ. ನೋಡಿ, ಹೋಗ್ಬೇಕಾದ್ರೆ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ. ಮುಂಚೆನೆ ಮಳೆ ಬಂದಿರೋದ್ರಿಂದ ಕ್ಲೈಮೇಟ್ ಸಹ ತುಂಬಾ ಕೂಲ್ ಆಗಿ ಚೆನ್ನಾಗಿತ್ತು ಜರ್ನಿ ಅಂತೂ. ನೈಟ್ ಟೈಮು ನೈಟಲ್ಲಿ ಹೋಗ್ಬೇಕಾದ್ರೆ ಅಲ್ಲಲ್ಲಿ ಇಳಿಸಿ ಕಾಫಿ ಎಲ್ಲ ಕುಡಿದು ಮತ್ತೆ ಸ್ಟಾರ್ಟ್ ಆಗ್ತಿದ್ವಿ. ಹಾಗಾಗಿ ಆರಾಮಾಗಿ ಜರ್ನಿ ಆಯ್ತು. ನೋಡಿ, ಮಂತ್ರಾಲಯ ಸೇರೋಷ್ಟ್ರೊಳಗಡೆ ಸಿಕ್ಸ್ ಓ ಕ್ಲಾಕ್ ಆಯ್ತು. ಸೂರ್ಯ ಸಹ ಆಗ್ತಾನೆ ಹುಟ್ಟಿದ್ದ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಈಗ ಮಂತ್ರಾಲಯ ದೇವಸ್ಥಾನ ಹತ್ರ ಬರ್ತಿದೀವಿ. ಆ ಒಂದ್ ಕಾರ್ ಮುಂದೆ ಹಿಂದೆ ಹಂಗೆ ಬರ್ತಾ ಇದೀವಿ. ನಾವ್ ಹೋಗಿದ್ದಿದ್ದು ಸಾಟರ್ಡೆ ಸಂಡೇ ಆಗಿರೋದ್ರಿಂದ ಜನ ಅಂತೂ ತುಂಬಾನೇ ಸೇರಿದ್ರು. ನೀವು ನೋಡ್ತಿರ್ಬೋದು ಸೈಡಲ್ಲಿ ಸಹ ಕಾರುಗಳು ಹಾಗೆ ಜನಗಳು ಓಡಾಡೋದನ್ನ. ನೋಡಿ, ಇದು ದೇವಸ್ಥಾನ. ಆ ಇಡೀ ದೇವಸ್ಥಾನಕ್ಕೆ ನಾವ್ ಇವತ್ತು ಬಂದಿರೋದು. ಈಗ ನಾವು ಫಸ್ಟ್ ತುಂಗಭದ್ರಾ ನದಿ ಹತ್ರ ಹೋಗಿ ಮತ್ತೆ ದೇವ್ರ ದರ್ಶನಕ್ಕೆ ಬರೋಣ ಅಂತ ಅಲ್ಲೇ ಇರೋ ನದಿ ಹತ್ರ ಹೋಗ್ತಾ ಇದೀವಿ. ನೋಡ್ಬೋದು, ಇದೇ ತುಂಗಭದ್ರಾ ನದಿ, ಆ ಮಂತ್ರಾಲಯದಲ್ಲಿರೋದು. ನಿಜ ಹೇಳ್ತೀವಿ, ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದೇ ಬೇರೆ, ಇಲ್ಲಾಗಿದ್ದೇ ಬೇರೆ. ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಹೋದ್ವಿ. ಆದ್ರೆ ಅಲ್ಲಿ ನೋಡೋಷ್ಟ್ರೊಳಗಡೆ ಎಲ್ಲಾರ್ಗು ಶಾಕ್ ಆಗೋಯ್ತು. ನೀರೆಲ್ಲ ಕಮ್ಮಿ ಆಗಿತ್ತು. ನೀರೆಲ್ಲ ಕಮ್ಮಿ ಆಗಿರೋದ್ರಿಂದ ಮೇಂಟೆನೆನ್ಸ್ ಎಲ್ಲ ಏನೂ ಇರ್ಲಿಲ್ಲ. ಹಾಗಾಗಿ ಸ್ನಾನ ಮಾಡೋದನ್ನ ಇಲ್ಲಂತೂ ಅವಾಯ್ಡ್ ಮಾಡೋದೇ ಬೆಟರ್ ಅಂತ ನಮ್ಗನ್ನಿಸ್ತು. ನೋಡ್ತಿರ್ಬೋದು, ತುಂಬಾ ಜನ ಇದ್ದಾರೆ. ಎಲ್ಲಾರು ಬಂದು ನೋಡ್ಕೊಂಡು ಫೋಟೋ ಸ್ವಲ್ಪ ತಗೊಂಡು ರಿಟರ್ನ್ ಆಗ್ತಿದ್ದಾರೆ. ಆ ನೀ ಇಲ್ಲಿ ಬಂಡೆ ಕಾಣಿಸ್ತಿದೆಯಲ್ಲ, ಇಲ್ಲಿವರೆಗೂ ನೀರ್ ಇರ್ತಿತ್ತಂತೆ ಮುಂಚೆ, ಆದ್ರೆ ಈಗಿಲ್ಲ. ನೋಡಿ, ನಾವೆಲ್ಲ ನೋಡ್ಕೊಂಡು ಮತ್ತೆ ರಿಟರ್ನ್ ರೂಮ್ಸ್ಗಾದ್ರೂ ಹೋಗೋಣ ಅನ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ಯಾರಾದ್ರೂ ಮಂತ್ರಾಲಯಕ್ಕೆ ಹೋಗೋ ಪ್ಲಾನ್ ಇದ್ರೆ ಅಟ್ಲೀಸ್ಟ್ ಒಂದ್ ತಿಂಗಳ ಮುಂಚೆ ಆದ್ರೂ ರೂಮ್ ಬುಕ್ ಮಾಡ್ಕೊಳ್ಳಿ. ಯಾವಾಗಿದ್ರೆ ಅವಾಗ ನೋಡ್ಕೊಂಡ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಇಲ್ಲಿ ಬಂದ್ಮೇಲೆ ರೂಮ್ ಸಿಕ್ಕಲ್ಲ, ಸಿಕ್ಕಿದ್ ರೂಮ್ಸು ತುಂಬಾನೇ ಕಾಸ್ಟ್ಲಿ ಇರತ್ತೆ. ನಾವಂತೂ ಇಲ್ಲಿ ಸ್ನಾನ ಮಾಡಕ್ಕಾಗಲ್ಲ ಅಂತ ರೂಮ್ಸ್ ಹುಡ್ಕೊಂಡು ಹೋದ್ವಿ. ಎರಡ್ ರೂಮ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್, ಅದು ಬರೀ ಟೂ ಅವರ್ಸ್ಗೆ ಮಾತ್ರ.
ಟೂ ಅವರ್ಸ್ ಆದ್ಮೇಲೆ ಏನಾದ್ರೂ ನಾವು ಸ್ಟೇ ಆದ್ರಿ ಅಂದ್ರೆ ಎಕ್ಸ್ಟ್ರಾ ಅಮೌಂಟ್ ಚಾರ್ಜ್ ಮಾಡ್ಬೇಕಾಗತ್ತೆ. ಹಾಗಾಗಿ ತುಂಬಾನೇ ಕಾಸ್ಟ್ಲಿ ಅಂತಾನೆ ಹೇಳ್ಬೋದು. ಎಲ್ಲ ನಿದ್ದೆ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಮಲಗಿದ್ದೆ. ನಾನು ಮಲಗಿ ಎದ್ದೇಳೋಷ್ಟ್ರೊಳಗಡೆ ಎಲ್ಲರೂ ಸ್ನಾನ ಮಾಡಿದ್ರು. ಆಮೇಲೆ ನಾನೆದ್ದು ಸ್ನಾನ ಮಾಡಿ ರೆಡಿ ಆದೆ. ಇವರೆಲ್ಲ ಸ್ನಾನ ಮಾಡಿ ಮತ್ತೆ ರೆಸ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ನಮ್ಮ ಚಿಕ್ಕತ್ತೆ ಚಿಕ್ಕದಾಗಿ ವಿಡಿಯೋ ಮಾಡ್ಕೋತೀನಿ ಅಂತ ವಿಡಿಯೋ ಮಾಡ್ತಿದ್ದಾರೆ. ನೋಡಿ, ನಾನು ರೆಡಿ ಆಗ್ತಿದ್ದೀನಿ. ಇವರಂತೂ ನಮ್ಮ ಜೊತೆ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ, ಅದಕ್ಕೆ ಕಾಮಿಡಿ ಮಾಡ್ತಿದ್ರೆ ನಗ್ತಾ ರೆಡಿ ಆಗ್ತಿದೀವಿ. ನೋಡಿ, ಅಷ್ಟೊಳಗಡೆ ಲಿಖಿತ ಮತ್ತೆ ಅವ್ರ ಡ್ಯಾಡಿ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ನಾನು ಸಹ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟಿದೀವಿ. ಇದೇ ನೋಡಿ ಮಂತ್ರಾಲಯದ ರಾಯರ ಮಠ. ಹೇಳ್ಬೇಕು ಅಂದ್ರೆ ನಾವು ಒಂಬತ್ತು ಗಂಟೆಗೆ ದೇವಸ್ಥಾನ ಒಳಗಡೆ ಹೋಗಿದ್ದು. ಆದ್ರೆ ಬಿಸಿಲು ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ, ಕಾಲ್ ಇಡಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಬಿಸಿಲು. ನನ್ನ ತಮ್ಮ ರೇವಂತ್ ಅವ್ರ ಚಿಕ್ಕಪ್ಪ ಹಾಗೆ ನಾನು ಮೂವರು ಒಂದ್ ಕಡೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಆಕ್ಚುಲಿ ನಾನು ಫೋನ್ ಅಲೋ ಇರಲ್ಲ ಅನ್ಕೊಂಡೆ, ಆದ್ರೆ ದೇವಸ್ಥಾನದೊಳಗಡೆ ಸಹ ಗರ್ಭಗುಡಿ ಒಳಗಡೆ ಮಾತ್ರ ಇಲ್ಲ ಅಷ್ಟೇ, ಬೇರೆ ಎಲ್ಲ ಕಡೆನೂ ಇದೆ ಫೋನು. ಗರ್ಭಗುಡಿ ಹತ್ರತ್ರ ಹೋದಾಗ ಜೆಂಟ್ಸ್ ಎಲ್ಲ ಶರ್ಟ್ ನ ರಿಮೂವ್ ಮಾಡ್ಬೇಕು. ಕ್ಯೂ ಸಹ ತುಂಬಾ ಏನಿರೋದಿಲ್ಲ. ದರ್ಶನ ಮಾತ್ರ ತುಂಬಾನೇ ಚೆನ್ನಾಗಾಗತ್ತೆ. ರಾಯರ್ನ ನೋಡಿದ್ದಂತೂ ನನ್ಗಂತೂ ತುಂಬಾ ಖುಷಿ ಆಯ್ತು. ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಅಷ್ಟ್ರೊಳಗಡೆ ರಾಯರ್ ಪಲ್ಲಕ್ಕಿ ಸಹ ತೆಗ್ದಿದ್ರು. ನೋಡ್ತಿರ್ಬೋದು ರಾಯರ್ ಪಲ್ಲಕ್ಕಿನ ನೋಡೋದಕ್ಕೆ ಎಷ್ಟು ಜನ ಸೇರಿದ್ದಾರೆ ಅಂತ. ಮಂತ್ರಾಲಯಕ್ಕೆ ಹೋದಾಗ ರಾಯರ್ ದರ್ಶನ ಮಾಡ್ಕೊಳಕ್ಕಿಂತ ಮುಂಚೆನೆ ಅಲ್ಲೇ ಇರತ್ತೆ ವಾದಿ ರಾಯರ್ ದರ್ಶನ ಮಾಡ್ಕೋಬೇಕು. ಅಲ್ಲಿ ನಾವು ಬಂದಿದೀವಿ ಅಂತ ಹೇಳಿದ್ರೆ ರಾಯರ್ಗೆ ವಾದಿ ರಾಯರು ತಿಳಿಸ್ತಾರೆ ಅನ್ನೋದು ನಂಬಿಕೆ. ಮಂತ್ರಾಕ್ಷತೆಯನ್ನು ತಗೊಂಡು ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ರಾಯರ್ನ ನೋಡ್ತಿದೀವಿ. ನೋಡಿ, ರಾಯರ್ನ ಗರ್ಭಗುಡಿಯಲ್ಲಿ ಡೈರೆಕ್ಟ್ ಆಗಿ ನಾವು ಫೋಟೋ ವಿಡಿಯೋಸ್ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಇರೋ ಟಿವಿಯಲ್ಲಿ ಇದನ್ನ ಪ್ಲೇ ಮಾಡ್ತಿರ್ತಾರೆ. ಅದನ್ನ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದೀನಿ. ಹಾಗೆ ನಾವು ಹೊರಗಡೆ ಬಂದು ಸ್ವಲ್ಪ ಫೋಟೋಸ್ ತಗೊಂಡ್ವಿ. ನೋಡ್ತಿರ್ಬೋದು ಇವರೆಲ್ಲ ರೇವಂತ್ ಅವರ ಚಿಕ್ಕಮ್ಮ ಚಿಕ್ಕಪ್ಪ ಅವರು, ಹಾಗೆ ನನ್ನ ತಮ್ಮ ವೇಣು, ನಾನು, ರೇವಂತ್, ಇಷ್ಟು ಜನ ಟೋಟಲ್ ನಮ್ಮ ಫ್ಯಾಮಿಲಿ ಟ್ರಿಪ್ ಹೋಗಿದ್ದಿದ್ದು. ಟೋಟಲ್ ಆಗಿ ಟೆನ್ ಮೆಂಬರ್ಸ್ ಹೋಗಿದ್ವಿ. ಒಂದ್ ಕಾರಲ್ಲಿ ಫೈವ್ ಮೆಂಬರ್ಸ್, ಇನ್ನೊಂದ್ ಕಾರಲ್ಲಿ ಫೈವ್ ಮೆಂಬರ್ಸ್. ಹಾಗೆ ಸ್ವಲ್ಪ ದೂರ ಹೋದ್ಮೇಲೆ ತುಂಬಾನೇ ಸಾಕಾಯ್ತು ಅಂತ ಹೋಗೋ ದಾರಿಯಲ್ಲೇ ಒಂದ್ ಸ್ಕೂಲ್ ಹತ್ರ ಹೋದ್ವಿ. ಅಲ್ಲೇ ಒಳಗಡೆ ಸ್ವಲ್ಪ ರೆಸ್ಟ್ ಮಾಡಿ ಅಡುಗೆ ಸಹ ಮಾಡ್ಕೊಂಡ್ವಿ. ಮೊಸರು ಆಲ್ರೆಡಿ ತಗೊಂಡಿದ್ವಿ, ಹಾಗೆ ಗೊಜ್ಜುಗಳು ಸಹ ಸ್ವಲ್ಪ ಮಾಡ್ಕೊಂಡಿದ್ವಿ. ಚಿಕ್ಕದ್ ಗ್ಯಾಸ್ ಸ್ಟವ್ ಎತ್ಕೊಂಡೋಗಿ ಅನ್ನನಲ್ಲೇ ಮಾಡ್ಕೊಂಡ್ವಿ. ಮನೇಲಿ ಅಡ್ಗೆ ಮಾಡಿ ತಿನ್ನೋದಕ್ಕೂ ಹಾಗೆ ಹೊರಗಡೆ ಹೋಗಿ ಮಾಡ್ಕೊಂಡ್ ತಿನ್ನೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇರತ್ತೆ. ಹೊರಗಡೆ ಹೋಗಿ ಮಾಡ್ಕೊಂಡ್ ತಿಂದಾಗ ಸ್ವಲ್ಪ ತಿನ್ನೋರು ಇನ್ನೂ ಸ್ವಲ್ಪ ಜಾಸ್ತಿನೇ ತಿಂತಾರೆ, ಅಷ್ಟು ಚೆನ್ನಾಗಿರತ್ತೆ. ನೋಡಿ, ನೇಚರಲ್ಲಿ ಕುತ್ಕೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆಮೇಲೆ ಒನ್ ಅವರ್ ಆದ್ಮೇಲೆ ಬ್ರೇಕ್ ತಗೊಂಡ್ವಿ. ನೋಡಿ, ಲಿಖಿತ ಚೆನ್ನಾಗ್ ನಿದ್ದೆ ಮಾಡಿ ಆಗ್ತಾನೆ ಎದ್ಲು. ಎಲ್ಲಾರು ಒಳಗಡೆ ಹೋಗಿ ಟೀ ಕಾಫಿ ಕುಡಿದ್ವಿ. ಮಂತ್ರಾಲಯದಿಂದ ಬರೋ ದಾರಿಯಲ್ಲೇ ಈಶಾ ಫೌಂಡೇಶನ್ನ ನೋಡ್ಕೊಂಡು ಹೋಗೋಣ ಅನ್ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ಗೆ ಹೋದ್ವಿ. ನಾವು ಹೋಗೋಷ್ಟ್ರೊಳಗಡೆನೆ ಆಗ್ತಾನೆ ಲೇಸರ್ ಶೋ ನಡೀತಾ ಇತ್ತು. ಕಾರ್ ಅಲ್ಲೇ ನಿಲ್ಸಿ ಲೇಸರ್ ಶೋನ ನೋಡಿದ್ವಿ. ವಿಡಿಯೋಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಆದ್ರೆ ರಿಯಲ್ ಆಗಿ ನೋಡಕ್ಕಂತೂ ತುಂಬಾನೇ ಚೆನ್ನಾಗಿತ್ತು. ಅಲ್ಲಿ ಲೇಸರ್ ಶೋ ನೋಡ್ಬೇಕಾದ್ರೆ ಆದಷ್ಟು ಸೆವೆನ್ ಓ ಕ್ಲಾಕ್ ಹೋಗಿ. ನಾವು ಸ್ವಲ್ಪ ಲೇಟ್ ಆಗಿದ್ರಿಂದ ಅರ್ಧದಲ್ಲೇ ನೋಡ್ಕೊಂಡ್ ಬರ್ಬೇಕಾಗಿತ್ತು. ನಾವು ಬರೋಷ್ಟ್ರೊಳಗಡೆ ಲೇಟ್ ಆಗಿತ್ತು. ಹಾಗಾಗಿ ಮುಳಬಾಗ್ಲಲ್ಲೇ ಬಾಲಾಜಿ ಭವನಲ್ಲಿ ಡಿನ್ನರ್ನ ತಿನ್ಕೊಂಡ್ವಿ. ಪ್ಲೀಸ್ ನನ್ನ ವಿಡಿಯೋನ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.